ಎಲೆಕ್ಷನ್ ಸೋಲು ಗೆಲುವು ಇರ್ತಿದೆ ಸೋತಿವಂತ ಹಂಗೆ ಆಗಲ್ಲ ಮುಂದೆ ಗೆಲುವು ಆಗ್ಬೋದು ಸೋಲಿನಿಂದ ಗೆಲುವು ಹಾಗೆ ಆಗ್ತೈತೆ ಪ್ರಯತ್ನ ಮಾಡೋದಿತ್ತು ಮಾಡಿದೀವಿ ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದ್ಲೆ ಕೂಡ ಹೇಳಿದ್ದೀವಿ ಗೆಲ್ಲಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿದ್ವಿ ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಅದು ಹೆಂಗೆ ಸೋತ್ರ ಸೋಲು ಸೋಲೆ ಅದೇನೋ ನಾವು ಹೇಳಿಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ರು ಕೂಡ ಒಂದು ಹೋಟ್ಲಿಗೆ ಸೋತರು ಅಷ್ಟೇ ಹತ್ತು ಹೋಟ್ಲಿಗೆ ಸೋತರು ಸೋತಿದ್ದೀವಿ ಸೊ ಮಾಡುವಂಥ ಎಲ್ಲ ಎಫರ್ಟ್ಸನ್ನು ಮಾಡಿದ್ದೀವಿ ಆದರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದರೆ ನಮ್ಮ ಭಾಳಷ್ಟು ಓಟು ರಿಸೆಕ್ಟ್ ಅಂದರೆ ಜಾಸ್ತಿ ಓಟ್ ಹಾಕಿದ್ದಾರೆ ಅವ್ರಿಗೆ ಒಂಬತ್ತು ಹಾಕುವಲ್ಲಿ ಹತ್ತು ಹಾಕಿದಾರೆ ಹದಿನೈದು ಹಾಕಿದ್ದಾರೆ ಕೆಲವು ಕಡೆ ಐದು ಸಾವಿರ ಆರು ಸಾವಿರ ಓಟ್ ರಿಸೆಕ್ಟ್ ಆಗಿದ್ದಾವ ಎಂಟು ಸಾವಿರವರೆಗೆ ಆಗಿದ್ದಾವ ಆದರೆ ಸೆಕ್ಷನ್ ವೈಸ್ ಎಸ್ ಸಿ ಎಸ್ ಟಿ ಬಿ ಸೊ ಅವೆಲ್ಲ ಒಂದು ಕಡೆ ಇದ್ದರೂ ಸೊ ಸ್ವಲ್ಪ ಈ ಆಪ್ರೇಟಿವ್ ಸೆಕ್ಟರ್ ನಮಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮಗೆ ಹೊಸದು ಆದರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಮಾಡಿದ್ವಿ ಸೈಜೇಬಲ್ ಓಟ್ ಅಂತ ತಗೊಂಡಿ ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ತು ಸಾವಿರ ಅವ್ರು ತಗೊಂಡಾರ ಸೊ ರೀತಿಯ ಪ್ರಯತ್ನ ಮಾಡ್ರು ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಹಿಂಗಾಗಿ ಅಷ್ಟಕ್ಕೆ ಟೈಮು ಮೀರೋಗಿತ್ತು ಸೊ ನಾವೇನು ಗುರಿ ಇಟ್ಕೊತಿದ್ದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಚುನಾವಣೆಯಲ್ಲಿ ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫ್ರೆನ್ಸು ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರು ಸಾವಿರ ಕೆಲವು ಕಡೆ ಮತದಾನ ಅಂದ್ರೆ ಬಾದ ಆಗಿದಾವ ಅಂತ ರಿಜೆಕ್ಟ್ ಆಗಿದಾವ ತಿರಸ್ತ ಆಗಿದಾವ ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸ್ವಲ್ಪ ಸಾಧ್ಯ ಆಗದಿಲ್ಲ ಸೊ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡಲಿಕ್ಕೆ ಆಗದೆ ಅಂದ್ರೆ ಮತದಾರನ್ನ ಮುಟ್ಟಿದ್ರು ಕೂಡ ಹೊಲಿಸ್ಲಿಕ್ಕೆ ಅವ್ರನ್ನ ಈ ತರ ವೋಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡಲಿಕ್ಕೆ ಆಗಲಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕ ಕಾರಣಗಳಿದೆ ಆಗತ್ತಿಲ್ಲ ಅದಕ್ಕೆ ಬಂದ್ರೆ ಪ್ಯಾನೆಲ್ ಪೆನಲ್ ಬರೋದ್ದು ಯಾಕಂದ್ರೆ ಇಡಿ ಪ್ಯಾನಲ್ ನೀವು ನಮ್ಗೆ ಹದಿನೈದ್ ಹದಿನೈದು ಓಟ್ ಹಾಕಂತ ಹೇಳಿರ್ತೀವಿ ಹಿಂಗಾಗಿ ಬಂದ್ರ ಹದ್ನೈದ ಬರ್ಬೇಕಿತ್ರ ಕಡಿಮೆ ಬರೋ ಚಾನ್ಸ್ ಕಡಿಮೆ ಹಿನ್ನಡೆ ಇಲ್ಲ ಯಾಕಂದ್ರೆ ನಮ್ ಸರಿಯಾಗಿ ನಮ್ಗೆ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಜೆಕ್ಟ್ ಆಗಿದ್ದು ಓಟ ನಾವು ಮಾಡಿದ್ರೆ ಇನ್ನೊಂದು ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ಮ ಇರೋದುಗಳೆಲ್ಲ ಕೂಡ ಲಕ್ಷ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಆದರೂ ಕೂಡ ನಾವು ಏನು ಕಡಿಮೆ ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ತು ಸಾವಿರ ಓಟು ನಾವು ಮೂರು ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವು ಆಡಳಿತ ಮಾಡಿದ್ರೆ ಬರೀ ಮೂರು ತಿಂಗಳ ಹನ್ನೆರಡು ಸಾವಿರ ಓಟ್ಕೊಂಡಿ ಅವರು ಮೂವತ್ತು ವರ್ಷದಿಂದ ಅವ್ರ ಆಡಳಿತ ಇಲ್ಲ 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 ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು ಇಲ್ಲ ಅದು ಆ ಚುನಾವಣೆ ಡಿಸಿ ಬ್ಯಾಂಕ್ ಇದಕ್ಕೂ ಅದಕ್ಕೋಸ್ಕರ ಇಲ್ಲ ಅದು ಚುನಾವಣೆ ಇಲ್ಲ ಆ ಚುನಾವಣೆ ಬೇರೆ ಈ ಚುನಾವಣೆನೇ ಬೇರೆ ಆದರೂ ಕೂಡ ಸೈಜೇಬಲ್ ಹೊಡ್ದು ಹೊಂದಿ ಭಾಳಷ್ಟು ಮೋಟ್ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ ಸೊ ಹೀಗಾಗಿ ಸೋತಿದ್ವಿ ಅವ್ರ ಬೇಸಂತಿ ರೆಡಿ ಆಗಿದೆ ನಮ್ಮ ಒಂದು ಭಾಷೆಯಿಂದ ಓಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಭಾಳ ಭಾಷೆನ ಮಾಡ್ಯಾರ ಎಲ್ಲರೂ ಬಂದಂತ ಏನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲಾರ ಅವ್ರದ್ದು ಯಾರು ಇಂಟ್ಯಾಕ್ಟ್ ಓಟ್ ಇತ್ತು ಅವರು ಅದನ್ನ ಅವರು ಹಾಕ್ಷಿಗಳಲ್ಲಿ ಯಶಸ್ವಿ ಆದರು ನಮ್ಮದು ಇಂಟ್ಯಾಕ್ಟ್ ಇತ್ತು ನಾವು ಆ ಹಾಕೋರಲ್ಲಿ ಈಪಲ್ರ ಆಗಿದೀವಿ ಇಷ್ಟೇ ವ್ಯಾಸ ಇದೆ ನಾವು ಇಲ್ಲ ಬೈ ಈ ರಿಜೆಕ್ಟ್ ಆಗಿದೆ ಇಲ್ಲ ನಮ್ ಜನ ನಮ್ಮ ಜೊತೆ ಎಷ್ಟು ಜನ ಇದ್ದ್ರು ಎಷ್ಟು ಜನ ಬಂದು ನಮಗೆ ವೋಟ್ ಹಾಕಿ ವಿಶ್ ಮಾಡಿ ಹೋಗ್ರು ಆದರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಬಹಳ ಇದೆ ಇಲ್ಲ ಎಲ್ಲ ಈಗ ನಮ್ದು ಹುಕ್ಕೇರಿಯಲ್ಲಿ ನಮ್ದು ಬೇಸ್ ಇರ್ಲಿಲ್ಲ ಈಗ ಎಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲಾ ಊರಲ್ಲಿ ನಮಗೂ ಕಾಂಟ್ಯಾಕ್ಟ್ ಬಂದಿದೆ ಸೊ ಯಾವ್ದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ ಈಗ ಬಹಳ ಬಹಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತಿಯ ಲೀಡರ್ ಆಗಿದ್ದಾರೆ ಎಲ್ಲಾರು ಒಂದೇ ಸಾರಿ ಗೆದ್ದಿಲ್ಲ ಇದು ನಮ್ಮ ಫಸ್ಟ್ ಎಲೆಕ್ಷನ್ ಅಲ್ಲಿ ಪ್ರಯತ್ನ ಮಾಡಿದ್ರೆ ನಾವು ಜನರಿಗೆ ಓಟ್ ಹೆಂಗೆ ಹಾಕ್ಸೋ ಕನ್ವಿನ್ಸ್ ನಂತರ ಚರ್ಚೆ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆಗಳಲ್ಲೂ ಒಂದು ಚರ್ಚೆ ಆಗ್ತಾ ಇದೆ ನಿಮ್ಮ ಜೊತೆ ಲಿಂಗಾಯತ ನಾಯಕರು ಇದ್ದಾರೆ ಅಂತ ಅವ್ರಿ ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ಇದ್ದಾರೆ

ಸೋಲಷ್ಟೇ ಮುಖಮಂಗ್ ಪ್ರಶ್ನೆ ಸೋಲು ಕರೆಕ್ಟ್ ಈಗ ಅಲ್ಲ ಉತ್ತರ ಹೇಳಿಲ್ಲ ಉತ್ತರ ಅದಕ್ಕೆ ಕೊಡೋದ್ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಮಾತಾಡಿದಂಗೆ ಬೇರೆ ಅವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗೋಲ್ಲ ಸೊ ಈಗ ಅಷ್ಟೇ ನಾವು ಹೇಳ್ಬೇಕಿದ್ದ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮ್ಗೆ ಕಾರ್ಯಕ್ರಮ ರಕ್ಷಣೆ ಮಾಡಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು ಹೋದಿವಿ ಅಷ್ಟೇ ಅದರಲ್ಲಿ ಏನೋ ಅವ್ರ ವಿರೋಧ ಇವ್ರ ನಮ್ಮ ನಮ್ ಕಾರ್ಯಕರ್ತನ ರಕ್ಷಣೆ ಮಾಡಲಿಕ್ಕೆ ನಾವು ಈ ಚುನಾವಣೆ ಮಾಡಿದೀವಿ ಅಷ್ಟೇ ಮಾಡ್ತಾರೆ ಅದೇ ಹೇಳಲ್ಲ ನಮ್ದು ಮಿಸ್ ಮಿಸ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದಲ್ಲ ಸ್ಟ್ರಾಟಜಿ ಕರೆಕ್ಟ್ ಇತ್ತು ಸ್ಟಡಿನೂ ಕರೆಕ್ಟ್ ಇತ್ತು ಆದ್ರೆ ನಾವು ಮಾಡ್ಲಿಕ್ಕೆ ಮಾಡ್ಲಿಕ್ಕಾಗಲ್ಲ ಎಲ್ಲ ಹೋಲ್ ಟೀಮ್ ಮಾಡ್ಬೇಕಿದ್ರು ಹೋಲ್ ಟೀಮ್ ಹೋಲ್ ಟೀಮ್ ಮಾಡೋಲ್ಲಿ ಇಪ್ಪಲ್ ಆಗಿದೆ ಅಂತ ಫಸ್ಟ್ ಕೇಳಿದ್ರಣ ಹಿಂಗಾಗಿ ನಾವು ಸೋಲನ್ನ ಅನುಭವಿಸಿದಷ್ಟೇ ಎಲ್ಲರೂ ಬಂದಿದ್ದಾರೆ ನಮ್ಮ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟರ್ ಬರಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ಮ ಜೊತೆ ಅವ್ ಕೈ ಜೋಡಿಸಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ ನಮ್ಮ ಓಟ್ರಿಗೆ ಹೀಗೆ ಓಟ್ ಹಾಕೋದ್ ಕನ್ವಿನ್ಸ್ ಮಾಡುವಲ್ಲಿ ನಾವು ವಿಫಲರಾಗಿದ್ದೀವಿ ಎಲ್ಲ ಕೂಡ ಸೋತಿದ್ವಿ ಅಷ್ಟೇ ಯಾರು ಯಾರು ಬೇಡ ಅಂದ್ರೆ ಓಪನ್ ಇದೆಯಾ ಅದೇನು ಬಾರ್ಡರ್ ಇದೆ ಅಲ್ಲಿ

ಅದು ಯಾವುದೂ ಆಗಿಲ್ಲ ಆಗಿಲ್ಲ ಅಥವಾ ಅಪಪ್ರಚಾರ ಕೂಡ ಆಗಿಲ್ಲ ನಮ್ಮ ಊಟ ನಾವು ಹಾಕ್ಸಿಕೊಳ್ಳಲ್ಲಿ ವಿಫಲರಾಗಿದ್ವಿ ಅಷ್ಟೇ ಸಿಂಪಲ್ ಪ್ರತಿ ಇಲೆಕ್ಷನ್ ಆಗಿ ಹೇಳ್ತಾರ ಅದ ಈಗಿಂದ ಅದ ಇಪ್ಪತ್ತು ವರ್ಷದಿಂದ ಹೇಳ್ತಾರ ಹೊಸದೇನಲ್ಲ ಅದು ಪ್ರತಿ ಇಲೆಕ್ಷನ್ ಬಂದಾಗ ಅದು ಒಂದ್ಸಲ ಮಳೆ ಬಂದಾಗ ಒಂದ್ಸಲ ಸರ್ವ್ ಆಗಿದೆ ಅದು ಅದೇ ಅಲ್ಲ

ಇಲ್ಲ ಅಲ್ಲ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದು ಆ ಕಡೆ ಅವ್ರು ಕೊಡ್ತಾರೆ ಒಂದು ಇಲೆಕ್ಷನ್ ಈ ಕಡೆ ನಾವು ಕೊಡ್ತಾವ ಅದು ಸಂದರ್ಭ ಅನುಗುಣವಾಗಿ ಕೂಡಿರ್ತೀವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರು ಬಂದ್ರು ಇವ್ರು ಬಂದ್ರು ಅಂತಿಲ್ಲ ಇವ್ರ ಜೋಡಿ ಕೂಡಿ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟು ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅಂತ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವರವರ ಸಂದರ್ಭ ತಕ್ಕ ಕೂಡಿರ್ತೀವಿ ಅಷ್ಟೇ ನೋಡಿ ಅದು ಅವರ ವ್ಯಕ್ತಿಕ್ ಅವರು ಘನತೆ ಗೌರವ ತಕ್ಕ ಮಾತಾಡಬೇಕು ಅವರು ಒಂದ್ಸರಿ ಎಂ ಪಿ ಎರಡ್ ಸಲ ಡಿ ಸಿ ಸಿ ಬ್ಯಾಂಕು ಅವ್ರ ಕುಟುಂಬ ರಾಜಕಾರಣಿಯಲ್ಲಿ ಇದೆ ಆ ಥರದ ಅನುಗುಣವಾಗಿ ಮಾತಾಡಬೇಕು ಈಗ ಬಾಯಿದೆ ಅಂತ ಮಾತಾಡ್ಲಿಕ್ಕೆ ಆಗಲ್ಲ ಅದಕ್ಕೆ ನಾ ಮುಂಚೆ ನೀವು ಕೇಳಿದಾಗ ಹೇಳಿದೀನಿ ಈಗಾಗಲೇ ಅದು ಅವ್ರಿಗೆ ಸಂಬಂಧಪಟ್ಟ ವಿಚಾರ